ಮಡಿವಾಳರ ಖಡ್ಗ ಜಾಲ ಹೋಬಳಿ ಮಡಿವಾಳ ಸಂಘದ ಉದ್ಘಾಟನೆ ಮತ್ತು ಮಾಚಿದೇವರ ಜಯಂತ್ಯೋತ್ಸವ. ಅಮೃತಹಳ್ಳಿಯಲ್ಲಿ ನೂತನವಾಗಿ ಸಂಘ ಪ್ರತಿಷ್ಠಾಪನೆ. ದೊಮ್ಮಲೂರಿನಲ್ಲಿ ಮಡಿವಾಳ ಮಾಚಿದೇವರ ರಸ್ತೆ ನಾಮಫಲಕ ಉದ್ಘಾಟನೆ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ? ಏನು ಪೇಪರ್ ಓದ್ತಾ ಇರೋದು ನೋಡ್ತಾ ಇದ್ದೀರಾ? ಅದು ಮಡಿವಾಳರ ಬಗ್ಗೆ ಮಾತ್ರ ಓದ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಸ್ನೇಹಿತರೆ, ಇದು ಮಡಿವಾಳರಿಗೋಸ್ಕರ ಅಂತಲೇ ಮಾಡಿರುವಂಥ ಪತ್ರಿಕೆ. ಮಡಿವಾಳನಾಗಿ ಮಡಿವಾಳ ಸಮುದಾಯದಲ್ಲೊಬ್ಬ ಈ ಪತ್ರಿಕೆನ ಉದ್ಘಾಟನೆ ಮಾಡಿರೋದು. ಸ್ನೇಹಿತರೆ, ಈ ಪತ್ರಿಕೆ ಮಡಿವಾಳರ ಖಡ್ಗದ ಎಂಬ ಈ ಪತ್ರಿಕೆ ಮಾಸಪತ್ರಿಕೆ, ತಿಂಗಳಿಗೊಮ್ಮೆ ನಿಮ್ಮ ಮನೆ ಬಾಗಿಲು ಸೇರುತ್ತೆ. ಇದನ್ನು ಪೇಪರ್ನ ಸಂಸ್ಥಾಪಕ ಬಂದು ನಮ್ಮ ಚಂದ್ರಶೇಖರ್ ಅವರು, ಮಡಿವಾಳರ ಖಡ್ಗ ಎಂದೇ ಪ್ರಸಿದ್ಧಿಯಾಗಿರುವಂಥ ಚಂದ್ರಶೇಖರ್ ಅವರು. ಸ್ನೇಹಿತರೆ, ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಿ, ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ. ಈ ಪೇಪರ್ಗೆ ಅಂದಾಜು ಎಷ್ಟಾಗ್ಬೋದು ನಿಮ್ಮ ಬೆಲೆ? ಒಂದು ವರ್ಷಕ್ಕೆ ಐನೂರು ರೂಪಾಯಿ ಅಷ್ಟೇ. ಒಂದು ವರ್ಷಕ್ಕೆ ಐನೂರು ರೂಪಾಯಿ. ಪ್ರತಿ ತಿಂಗಳಿಗೂ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ರ- ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ನೀವಿದ್ದರೂ ಸಹ ನಿಮ್ಮ ಪೋಸ್ಟಲ್ ಅಡ್ರೆಸ್ ಮುಖಾಂತರ ನಿಮ್ಮ ಮನೆ ಬಾಗಿಲು ಸೇರುತ್ತೆ. ಮಡಿವಾಳರ ಖಡ್ಗ ಎಂಬ ಈ ಪೇಪರ್ನ, ನ್ಯೂಸ್ ಪೇಪರ್ನ, ಇದು ಸಮುದಾಯದ ಕುರಿತಾಗಿ ಅನೇಕ ವಿಚಾರಗಳು ಇರುತ್ತೆ. ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಮಡಿವಾಳ ಸಮುದಾಯದಗಳು ಏನು ಬೆಳವಣಿಗೆ ಕಾಣ್ತಾ ಇದೆ, ಎಲ್ಲಿ ಕುಂಠಿತ ಕಾಣ್ತಾ ಇದೆ, ಅದನ್ನೆಲ್ಲ ಈ ಪೇಪರಲ್ಲಿ ನಿಮಗೆ ಮುದ್ರಿತಕೊಂಡು ನಿಮ್ಮ ಮುಂದೆ ಬರುತ್ತೆ. ನಿಮ್ಮೂರಲ್ಲೂ ಪ್ರಾಬ್ಲಮ್ ಇದೆಯಾ? ನಿಮ್ಮನೇಲೂ ಪ್ರಾಬ್ಲಮ್ ಇದೆಯಾ? ಸ್ನೇಹಿತರೆ, ನೀವು ಸಹ ಈ ಪತ್ರಿಕೆಗೆ ಜಾಯ್ನ್ ಆದರು ಅಂದರೆ ನಿಮ್ಮ ಪ ನಿಮ್ಮ ಪರಿಸ್ಥಿತಿ ಕೂಡ ಈ ಪೇಪರ್ನಲ್ಲಿ ಬರುತ್ತೆ. ಇದಕ್ಕೆ ನಾವು ಮಾತು ಕೊಡ್ತೀವಿ. ಎಮ್ ಎಂ ದೇವ ಮತ್ತು ಮಡಿವಾಳರ ಖಡ್ಗ ಈ ಪೇಪರ್ ಆ್ಯಂಡ್ ನಮ್ಮ ಈ ಮಿ ಯೂಟ್ಯೂಬ್ ಚಾನಲ್ ನಿಮ್ಮ ಜೊತೆ ಸದಾ ನಿಮ್ಮ ಜೊತೆ ಇರುತ್ತೆ. ನೆನ್ಪು ಮಾಡ್ಕೊಳ್ಳಿ, ಇದು ಮಡಿವಾಳರಿಗೋಸ್ಕರ ಅಂತಲೇ ಮಾಡಿರುವಂಥ ಮಡಿವಾಳರ ಖಡ್ಗ ಎಂಬ ಶೀರ್ಷಿಕೆ ಹೊಂದಿರುವಂಥ ಪೇಪರ್. ಇದು ತಿಂಗಳಿಗೊಮ್ಮೆ ಬರುವಂಥ ಪತ್ರಿಕೆ, ವರ್ಷಕ್ಕೆ ಬರೀ ಐನೂರು ರೂಪಾಯಿ ಮಾತ್ರ. ನಿಮ್ಮ ಪೋಸ್ಟಲ್ ಅಡ್ರೆಸ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಮಿಸ್ ಮಾಡಬೇಡಿ. ಇದನ್ನು ನಾವೇ ಬೆಳೆಸಬೇಕು, ನಾವೇ ನೋಡ್ಕೋಬೇಕು. ಯಾಕಂದರೆ ಇದು ಸಮುದಾಯದ ಶಕ್ತಿ ಮಡಿವಾಳರ ಖಡ್ಗ. ಈ ಪೇಪರ್ ನೀವು ಹೆಂಗೆ ತೊಗೋಬೇಕು ಅಂತ ನೋಡ್ತಾ ಇದ್ದೀರಲ್ವಾ? ಏನಿಲ್ಲ, ಈ ನಾನೊಂದು ನಂಬರ್ ಕೊಡ್ತೀನಿ. ಮಡಿವಾಳರ ಖಡ್ಗ ಪೇಪರ್ನ ಸಂಪಾದಕರಾದ ಚಂದ್ರಶೇಖರ್ ಅವರು ನಿಮ್ಮ ಕಾಂಟ್ಯಾಕ್ಟ್ ಬರ್ತಾರೆ. ಅವ್ರ ನಂಬರ್ ಹೀಗಿದೆ: nine double zero eight nine seven two one zero five, nine double zero eight nine seven two one zero five. ಈ ನಂಬರಿಗೆ ಕಾಲ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲೂ ಈ ನಂಬರ್ ಹಾಕಿರ್ತೀನಿ, ಹಾಗೂ ವಿಡಿಯೋ ಸ್ಕ್ರೋಲಿಂಗಲ್ಲೂ ಈ ನಂಬರ್ ಇದೆ. ನೀವು ದಯವಿಟ್ಟು ಈ ವಿ ಈ ನಂಬರ್ ಕಾಲ್ ಮಾಡಿ ಈ ಪೇಪರ್ನ ನೀವು ಪರ್ಚೇಸ್ ಮಾಡಬೇಕು. ನಾಡಿನಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಮಡಿವಾಳರಿಗೆ ಎಲ್ಲಿ ಸಂಕಟ ಆಗ್ತಾಯಿದೆ, ಎಲ್ಲಿ ನೋವಾಗ್ತಾ ಇದೆ, ಅಲ್ಲಿ ಈ ಮಡಿವಾಳರ ಖಡ್ಗ ಪೇಪರ್ ಇರುತ್ತೆ. ನೆನಪಿರಲಿ ಸ್ನೇಹಿತರೆ, ಇದು ಸಮುದಾಯದ ಶಕ್ತಿ.